ಗೆಳೆಯರೆ, ಇವತ್ತು ನನ್ನ ಹತ್ರ ಇದೆ iPhone thirteen Pro. ಎರಡು ಸಾವಿರದ ಇಪ್ಪತ್ತೈದಕ್ಕೆ one of the best second hand selling phone ಅಂದರೆ ಈ iPhone thirteen Pro. ಕಾರಣ ಏನು ಅಂದರೆ ಇದು ಸಿಗ್ತಾ ಇರೋದು ಸೆಕೆಂಡ್ ಹ್ಯಾಂಡ್ ಮಾರ್ಕೆಟ್ ವ್ಯಾಲ್ಯೂ. ಅಂದರೆ ನೀವು ಈ ಬೇರೆ ಫೋನ್ಸ್ಗೆ ಈ ಸ್ಪೆಕ್ಸ್ನ ಕಂಪೇರ್ ಮಾಡಿ ನೋಡಿದಾಗ ಇದ್ರಲ್ಲಿ ಸಿಗ್ತಾ ಇರೋಂಥ ಸ್ಪೆಕ್ಸ್ಗೆ ಆ price value super value. So ಇವತ್ತಿನ ವಿಡಿಯೋಲಿ ಇದ್ರ ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಹೇಗಿದೆ, ಇದ್ರದ್ದು ಚಿಪ್ಸೆಟ್ ಪರ್ಫಾರ್ಮೆನ್ಸ್ ಹೇಗಿದೆ, ಇದ್ರ ಡಿಸ್ಪ್ಲೇ ಕ್ವಾಲಿಟಿ ಹೇಗಿದೆ, ಎಲ್ಲದಕ್ಕಿಂತ ಮುಖ್ಯವಾಗಿ ಕ್ಯಾಮ್ರಾ ಕ್ವಾಲಿಟಿ ಹೇಗಿದೆ. ಒಂದೇನು ಅಂದರೆ ಇದು ಮೂರು ವರ್ಷ ಹಳೆ ಫೋನು. ಇವತ್ತಿಗೆ ಅಂದರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನೀವೇನಾದರೂ ಇವಾಗಿನ ಫೀಚರ್ಸ್ ಜೊತೆ ಕಾಂಪ್ರಮೈಸ್ ಮಾಡ್ಕೊಬೇಕಂದ್ರೆ ಯಾವ ಯಾವ ಇಂಪಾರ್ಟೆಂಟ್ ಫೀಚರ್ಸ್ ನೀವು ಕಾಂಪ್ರಮೈಸ್ ಮಾಡ್ಕೊಬೇಕಾಗುತ್ತೆ, ಅದೆಲ್ಲ ಕಂಪ್ಲೀಟ್ ರಿವ್ಯೂ ಇವತ್ತಿನ ವಿಡಿಯೋ ನೋಡೋಣ. ಸೊ ಇವತ್ತಿನ video iPhone thirteen Pro review video ಆಗಿರುತ್ತೆ. ಎರಡು ಸಾವಿರದ ಇಪ್ಪತ್ತೈದಕ್ಕೆ iPhone thirteen Pro really worth ಇದೆಯಾ, ವರ್ತ್ ಇದ್ರೆ the best value ಏನು ಅಂತ ಎಲ್ಲ ಕಂಪ್ಲೀಟಾಗಿ ಈ ವಿಡಿಯೋ ನೋಡೋಣ. ಜಾಸ್ತಿ ತಡ ಮಾಡ್ದಿರ ನಾನು ನಿಮ್ಮ ಜಗದೀಶ್, Tech Gadgets in Kannadaಗೆ ಸ್ವಾಗತ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ ಬಂದಿರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ಜಾಸ್ತಿ ತಡ ಮಾಡ್ದಿರಾ, let's start the video. So ಈ ಫೋನಲ್ಲಿರೋ ಇನ್ ಬಾಕ್ಸ್ ಐಟಮ್ಸ್ ಅನ್ನು ನೋಡಿದ್ರೆ ಫೋನ್, ಕೇಬಲ್ ಮತ್ತು ಇಜೆಕ್ಟರ್ ಪಿನ್ ಮತ್ತು ಡಾಕ್ಯುಮೆಂಟ್ಸ್ ಅಷ್ಟೇ ಸಿಗುತ್ತೆ, ಬೇರೆ ಏನು ಸಿಗಲ್ಲ. ನೆಕ್ಸ್ಟ್ ಬಿಲ್ಡ್ ಕ್ವಾಲಿಟಿ ಮತ್ತು ಡಿಸೈನ್ ಬಗ್ಗೆ ಮಾತಾಡಬೇಕಾದ್ರೆ ಈ ಫೋನ್ ನಿಮಗೆ ಮೂರು ವರ್ಷದ ಹಿಂದ್ಗಡೆ one of the best design Apple phone ಆಗಿತ್ತು. ಕಂಪ್ಲೀಟ್ಲಿ ಪ್ರೀಮಿಯಂ ಸೆಗ್ಮೆಂಟ್ ಫೋನ್ ಆಗಿತ್ತು. ಈ ಫೋನ್ ನಿಮಗೆ front and back Corning Gorilla glass ಇದೆ. ಇದಕ್ಕೆ ಕೊಟ್ಟಿರೋ ಫ್ರೇಮ್ ಬಂದ್ಬಿಟ್ಟು ಸ್ಟೈನ್ಲೆಸ್ ಸ್ಟೀಲ್ ಫ್ರೇಮ್ ಆಗಿರುತ್ತೆ. ಈ ಟ್ರಿಪಲ್ ಕ್ಯಾಮ್ರಾ ಸೆಟಪ್ ಏನಿದೆ ಇವತ್ತಿಗೆ ಬಂದಿರುವಂಥ ಫೋನ್ಗಳ ಜೊತೆ ಕಂಪೇರ್ ಮಾಡಿ ನೋಡಿದಾಗ ಅಂದ್ರೆ ಫೋರ್ಟೀನ್, ಫಿಫ್ಟೀನ್, ಸಿಕ್ಸ್ಟೀನ್ ಕೂಡ ಈ ಡ್ಯುಯಲ್ ಕ್ಯಾಮ್ರಾ ಸೆಟಪ್ ಮುಂದೆ ಈ triple camera setup completely outstanding ಆಗಿ ಕಾಣುತ್ತೆ. ಈ ಫೋನ್ ಥಿಕ್ನೆಸ್ ನೋಡಿದ್ರೆ seven point seven M M ಇರೋ ಥಿಕ್ನೆಸ್ ಇರುತ್ತೆ. Weight two naught four grams. ಇನ್ನು ಪ್ರೊಟೆಕ್ಷನ್ ವಿಚಾರ ಬರ್ಬೇಕಾದ್ರೆ ಇದ್ರಲ್ಲಿ ನಿಮ್ಗೆ I P sixty eight rating ಇದೆ. ಫ್ರಂಟ್ ಅಲ್ಲಿ ನಿಮಗೆ ಫೇಸ್ ಐಡಿ ಪ್ರೊಟೆಕ್ಷನ್ ಇದೆ. ಇನ್ನು ಪೋರ್ಟ್ಸ್ ಅಂಡ್ ಬಟನ್ಸ್ ಅಲ್ಲಿ ನಿಮಗೆ ಬಾಟಮ್ ಅಲ್ಲಿ ನಿಮಗೆ ಸ್ಪೀಕರ್ ಗ್ರಿಲ್ ಮತ್ತೆ ಮೈಕ್ ಗ್ರಿಲ್ ಇರುತ್ತೆ. ಜೊತೆಗೆ ಮಧ್ಯದಲ್ಲಿ ಈ ಲೈಟ್ನಿಂಗ್ ಪೋರ್ಟ್ ಇದೆ. ಆನ್ the right ಬರೀ ನಿಮಗೆ ಪವರ್ ಬಟನ್ ಮಾತ್ರ ಇದೆ. ಆನ್ the left ನಿಮಗೆ volume up and down button ಇದೆ, ಅಲರ್ಟ್ ಸ್ಲೈಡರ್ ಇದೆ, ಮತ್ತೆ ಈ ಸಿಮ್ ಕಾರ್ಡ್ ಪೋರ್ಟ್ ಬರುತ್ತೆ. ಟಾಪ್ ಅಲ್ಲಿ ಕಂಪ್ಲೀಟ್ಲಿ ಏನೂ ಇಲ್ಲ, just an antenna band, that's all. ಇನ್ನು ಸಿಮ್ ಕಾರ್ಡ್ ವಿಚಾರ ಮಾತಾಡೋದಾದ್ರೆ ಈ ಫೋನಲ್ಲಿ ನಿಮಗೆ ಒಂದು ಫಿಸಿಕಲ್ ಸಿಮ್ ಕಾರ್ಡ್ ಸ್ಲಾಟ್ ಸಿಗುತ್ತೆ, ಜೊತೆಗೆ ಒಂದು ಇ ಸಿಮ್ ಸಪೋರ್ಟ್ ಕೂಡ ಇದೆ. ಈ ಫೋನಲ್ಲಿ ನಿಮಗೆ ಹೆಡ್ಫೋನ್ ಜಾಕ್ ಇಲ್ಲ. ಆಸ್ ಕಾಮನ್ ಈ ಫೋನಲ್ಲಿ ಕೂಡ ನಿಮಗೆ ಫೇಸ್ ಐಡಿ ಪ್ರೊಟೆಕ್ಷನ್ ಇದೆ. ಸೊ ಡಿಸೈನ್ ಫ್ಯಾಕ್ಟರ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇದು ವರ್ತಿದೆಯಾ ಅಂತ ಕೇಳಿದ್ರೆ ಐಫೋನ್ ಫೋರ್ಟೀನ್, ಫಿಫ್ಟೀನ್, ಸಿಕ್ಸ್ಟೀನ್ ಅಲ್ಲಿ ಕೂಡ ನಿಮಗೆ ಡ್ಯುಯಲ್ ಕ್ಯಾಮ್ರಾ ಸೆಟಪ್ ಇದೆ. ಬಟ್ ಈ ಫೋನ್ ನಿಮಗೆ ಟ್ರಿಪಲ್ ಕ್ಯಾಮ್ರಾ ಸೆಟಪ್, ಆ ಸ್ಕ್ರೀನ್ ಸೈಜಲ್ಲಿರುವಂಥ ಈ ಬಿಲ್ಡ್ ಡಿಸೈನು ಸೂಪರ್ ಬರ್ತಿದೆ. ಡಿಸೈನ್ ಅಂಡ್ ಬಿಲ್ಡ್ ಕ್ವಾಲಿಟಿ ಆದಮೇಲೆ ನೆಕ್ಸ್ಟ್ ಬರೋದೇ ಡಿಸ್ಪ್ಲೇ. ಈ ಫೋನ್ ನಿಮಗೆ ಸಿಕ್ಸ್ ಪಾಯಿಂಟ್ ಒನ್ ಇಂಚಸ್ ಇರೋ super retina X D R full H D plus ಇರೋ ಡಿಸ್ಪ್ಲೇ ಬರುತ್ತೆ. ಆಬ್ವಿಯಸ್ ಆಗಿ ಇದು ಓ ಎಲ್ ಇ ಡಿ ಪ್ಯಾನಲ್ ಆಗಿರುತ್ತೆ. ಈ ಫೋನ್ ನಿಮಗೆ H D R ten Dolby Vision support ಕೂಡ ಇದೆ. ಕಲರ್ಸ್ ಬಹಳ ವೈಬ್ರೆಂಟ್ ಆಗಿ ಕಾಣುತ್ತೆ ಮತ್ತು ವಿವಿಂಗ್ ಆಂಗಲ್ ಅಂತೂ ಅಲ್ಟಿಮೇಟ್ ಆಗಿದೆ. ಇನ್ನು ಬ್ರೈಟ್ನೆಸ್ ಫೀಚರ್ ಬರೋದಾದ್ರೆ ಈ ಫೋನ್ ನಿಮಗೆ ತೌಸಂಡ್ ನಿಟ್ಸ್ ಬ್ರೈಟ್ನೆಸ್ ಬರುತ್ತೆ ಇಂಡೋರಲ್ಲಿ. ಆದರೆ ಔಟ್ಡೋರಲ್ಲಿ ನಿಮಗೆ thousand two hundred nits brightness ಬರುತ್ತೆ. ಸೊ ಹೊರಗಡೆ ಔಟ್ಡೋರಲ್ಲಿ ಈ ಫೋನ್ ವಿಸಿಬಿಲಿಟಿ ನಿಮಗೆ ಡೈರೆಕ್ಟ್ ಸನ್ಲೈಟ್ ಇದ್ದು ಕೂಡ ಎಕ್ಸ್ಟ್ರೀಮ್ಲಿ ಸೂಪರ್ ಕಾಣುತ್ತೆ. ಬಹಳ ಮುಖ್ಯವಾಗಿ ಈ ಫೋನ್ ನಿಮಗೆ ಒನ್ ಟ್ವೆಂಟಿ ಹರ್ಟ್ಸ್ ಇರುವಂಥ ಅಡಾಪ್ಟಿವ್ ರಿಫ್ರೆಶ್ ರೇಟ್ ಇದೆ. ಇನ್ನು ಸ್ಪೀಕರ್ ವಿಚಾರಕ್ಕೆ ಬರೋದಾದ್ರೆ ಈ ಫೋನ್ ನಿಮಗೆ ಡ್ಯುಯಲ್ ಸ್ಟೀರಿಯೋ ಸ್ಪೀಕರ್ಸ್ ಇದೆ. ಈ ಸ್ಪೀಕರ್ಸು ನಿಮಗೆ ಬಹಳ ಜೋರಾಗಿದ್ದು ಮತ್ತು ಕ್ಲಿಯರ್ ಆಗಿರೋದ್ರಿಂದ ಈ ವಿಡಿಯೋ ಕಂಟೆಂಟ್ಸು ಬಹಳ ಎನ್ಹಾನ್ಸ್ಡ್ ಆಗಿ ಕಾಣುತ್ತೆ. ಇನ್ನು ಡಿಸ್ಪ್ಲೇನ ಎರಡು ಸಾವಿರದ ಇಪ್ಪತ್ತೈದರಲ್ಲಿರೋ ಬೇರೆ ಫೋನ್ಸ್ ಜೊತೆ ಕಂಪೇರ್ ಮಾಡಿ ನೋಡಿದಾಗ ಅಗೈನ್ ನಾನು ಫೋರ್ಟೀನು, ಫಿಫ್ಟೀನು, ಸಿಕ್ಸ್ಟೀನ್ ಇಲ್ಲ ಬೇಸ್ ವೇರಿಯಂಟ್ಗಳಲ್ಲಿ ಸಿಕ್ಸ್ಟಿ ಹರ್ಟ್ಸ್ ಪ್ಯಾನಲ್ ಕೊಟ್ಟಿದ್ದಾರೆ. ಅದು ಒಂಥರ ಅದೊಂಥರ ಲ್ಯಾಗ್ ಫೀಲ್ ಆಗುತ್ತೆ. ಇನ್ಫ್ಯಾಕ್ಟ್ ಈ ಐಫೋನ್ ಸಿಕ್ಸ್ಟೀನು ಎಂಬತ್ತು ಸಾವಿರಕ್ಕೆ ಸೇಲ್ ಆಗ್ತಿರೋದು. ಆ ಫೋನಲ್ಲಿ ನಿಮಗೆ ಸಿಕ್ಸ್ಟಿ ಹರ್ಟ್ಸ್ ಪ್ಯಾನಲ್ ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೆ one twenty hertz refresh rate ಇದೆ. ನೀವೇನಾದರೂ ಈ ತರ್ಟೀನ್ ಪ್ರೋ ಡಿಸ್ಪ್ಲೇನ ಯೂಸ್ ಮಾಡಿ ಆಮೇಲೆ ಏನಾದ್ರು ಸಿಕ್ಸ್ಟೀನ್ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಿಮ್ಗೆ ಆ ಲ್ಯಾಗ್ ಎಕ್ಸ್ಪೀರಿಯನ್ಸ್ ಆಗೇ ಆಗುತ್ತೆ. ಸೊ ಡಿಸ್ಪ್ಲೇಲಿ ಅದು one of the best plus point. But ಒಂದು ನೆಗೆಟಿವ್ ಪಾಯಿಂಟ್ ಏನಂದರೆ ಈ ಫೋನ್ ನಿಮಗೆ you notch ಇದೆ. ಸಿ ಈಗ ಬರ್ತಾ ಇರೋಂಥ ಐಫೋನ್ ಫಿಫ್ಟೀನ್ ಆಗಿರಲಿ ಸಿಕ್ಸ್ಟೀನ್ ಆಗಿರಲಿ ನಿಮಗೆ ಡೈನಾಮಿಕ್ ಐಲ್ಯಾಂಡ್ ಬರುತ್ತೆ. ಬಟ್ ಈ ಡಿಸ್ಪ್ಲೇ ನಿಮ್ಗೆ ಇನ್ನೂ you notch ಇದೆ, ಅದು ಸ್ವಲ್ಪ ಅನಾಯ್ ಮಾಡುತ್ತೆ. ಸಿ ನನ್ನನ್ನೇನೋ ನೀವು ಕೇಳಿದ್ರೆ ಅದು ತುಂಬ ನೆಗೆಟಿವ್ ಪಾಯಿಂಟ್ ಅಲ್ಲ, ಬಟ್ ಸರ್ಟನ್ ಜನಕ್ಕೆ ಆ ಡಿಸ್ಪ್ಲೇ ಬಂದ್ಬಿಟ್ಟು ಡೈನಾಮಿಕ್ ಐಲ್ಯಾಂಡ್ ಇರೋದು ತುಂಬ ಇಷ್ಟಪಡ್ತಾರೆ. ಅಂಥವ್ರಿಗೆಲ್ಲ ಡಿಸ್ಪ್ಲೇ ವಿಚಾರಕ್ಕೆ ಈ ಫೋನ್ ಇಷ್ಟ ಆಗ್ತಿರಬೋದು. ಸೊ ನೆಕ್ಸ್ಟ್ ಕಾಂಪೊನೆಂಟು ಈ ಬ್ಯಾಟ್ರಿ. ಈ ಫೋನ್ ನಿಮಗೆ three thousand ninety five milliampere battery ಬರುತ್ತೆ. ಈ ಫೋನ್ ಜೊತೆಗೆ ನಿಮಗೆ ಆ್ಯಪಲ್ ಚಾರ್ಜರ್ ಸಿಗಲ್ಲ, ನೀವು ಅದನ್ನು ಸಪ್ರೇಟಾಗಿ ಪರ್ಚೇಸ್ ಮಾಡಬೇಕು. ಸೊ ಈ ಫೋನಿನ ಚಾರ್ಜಿಂಗ್ ಸ್ಪೀಡ್ ನೀವೇನಾದ್ರು ಕೇಳಿದ್ರೆ ಈ ಫೋನು ಆ್ಯಪಲ್ ಅಡಾಪ್ಟರ್ ಜೊತೆ ಚಾರ್ಜ್ ಮಾಡಿ ನೋಡಿದಾಗ zero to fifty percent thirty ಮಿನಿಟ್ಸಲ್ಲಿ charge ಆಗುತ್ತೆ. ಈ ಫೋನ್ ನಿಮಗೆ ವೈರ್ಲೆಸ್ ಚಾರ್ಜಿಂಗ್ ಸಪೋರ್ಟ್ ಕೂಡ ಇದೆ, ಅದು ಬಂದ್ಬಿಟ್ಟು ಫಿಫ್ಟೀನ್ ವಾಟ್ಸ್ಗೆ ಸಪೋರ್ಟ್ ಮಾಡುತ್ತೆ. ಸೊ ಆ ನೀವು ಈ ಫೋನ್ನ ನೀವು ಪರ್ಚೇಸ್ ಮಾಡ್ಬೇಕಾದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯೂಸ್ಡ್ ಫೋನ್ ಮಾರ್ಕೆಟಲ್ಲಿ ತೊಗೊತೀರ. ಸೊ ತೊಗೊಬೇಕಾದ್ರೆ ಭಾಳ ಇಂಪಾರ್ಟೆಂಟ್ ಕಾಂಪೊನೆಂಟ್ ಏನು ಅಂತಂದರೆ ಈ ಫೋನ್ ಬ್ಯಾಟ್ರಿ ಹೆಲ್ತ್ನ ಚೆಕ್ ಮಾಡಿ. ಏಯ್ಟಿ ಪರ್ಸೆಂಟ್ ಆ್ಯಂಡ್ ಅಬೋವ್ ಇರೋ ಫೋನ್ಗಳನ್ನ ಜಾಸ್ತಿ ಚೂಸ್ ಮಾಡಿ. ಈ ವಿಚಾರದಲ್ಲಿ ನಿಮ್ಗೆ ಮೋಸ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾನು ಯಾವತ್ತೂ ಅದಕ್ಕೆ ನಿಮಗೆ ಆಫ್ಲೈನ್ ಮಾರ್ಕೆಟ್ನೇ ಚೂಸ್ ಮಾಡಿ ಅಂತ ಹೇಳೋದು. ಆದಷ್ಟು ಯೂಸ್ಡ್ ಫೋನ್ಸ್ನ ಸೆಕೆಂಡ್ ಹ್ಯಾಂಡ್ ಅಂಗಡಿಗಳಲ್ಲೇ ಪರ್ಚೇಸ್ ಮಾಡಿ. ಈ ಯೂಸ್ಡ್ ಐಫೋನ್ಗಳನ್ನ the best way to check ಮಾಡೋದು ಹೆಂಗೆ ಅಂತಂದರೆ ತ್ರೀ you ಟೂಲ್ಸಲ್ಲಿ ನಿಮ್ಮ ಲ್ಯಾಪ್ಟಾಪ್ಗಳಲ್ಲಿ ಅಥವಾ ಕಂಪ್ಯೂಟರ್ಗಳಲ್ಲಿ ಈ ತ್ರೀ you tools ಅನ್ನೋ ಒಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡಾದ್ಮೇಲೆ ಅಪ್ಲಿಕೇಶನ್ ಓಪನ್ ಮಾಡಿ, ಓಪನ್ ಮಾಡಿಬಿಟ್ಟು ಈ ಫೋನ್ನ ಕನೆಕ್ಟ್ ಮಾಡಿ. ಸೊ ಒನ್ಸ್ ನೀವು ಈ ಫೋನ್ನ ಸಿಸ್ಟಮ್ ಜೊತೆ ಕನೆಕ್ಟ್ ಮಾಡಾದ್ಮೇಲೆ ಅದ್ರ ಕಂಪ್ಲೀಟ್ ಇನ್ಫಾರ್ಮೇಷನ್ ನಿಮ್ಗೆ ಸಿಗುತ್ತೆ. ಅಲ್ಲಿ ತೋರಿಸ್ತಾ ಇರೋದು ಬ್ಯಾಟ್ರಿ ಹೆಲ್ತ್ ಮತ್ತು ಈ ಫೋನಲ್ಲಿರೋ ಬ್ಯಾಟ್ರಿ ಹೆಲ್ತ್ನ ಚೆಕ್ ಮಾಡಿ ನೋಡಿ, ಎರಡು ಸೇಮ್ ಆಗಿರಬೇಕು. ನಿಮ್ಗೆ ಈ ಫೋನಲ್ಲಿ ನಿಮ್ಗೆ ಏನಾದ್ರು ಡಿಸ್ಪ್ಲೇ ಚೇಂಜ್ ಆಗಿದ್ರೆ ಅಥವಾ ಬ್ಯಾಟ್ರಿ ಚೇಂಜ್ ಆಗಿದ್ರೆ ನಿಮ್ಗೆ ಅಲ್ಲಿ ಎರಡೂ ಕೂಡ ತೋರಿಸುತ್ತೆ. ಸೊ ಇವೆಲ್ಲ ತಲೆಯಲ್ಲಿ ಇಟ್ಕೊಂಡು ಒಂದ್ಸರಿ ವೆರಿಫೈ ಮಾಡಿ ಆಮೇಲೆ ಫೋನ್ ತೊಗೊಳ್ಳಿ. ಇದೆಲ್ಲ ಕಷ್ಟ ಅನ್ನೋರ್ಗಾಗಿದ್ರೆ ದಯವಿಟ್ಟು ಒಂದು ಅಂಗಡಿಗೆ ಹೋಗಿ ಅಂಗಡಿಯಲ್ಲಿ ಪರ್ಚೇಸ್ ಮಾಡಿ ಅಲ್ಲಿ ಕೇಳಿ ಒಂದು ಬ್ಯಾಟ್ರಿಗೆ ಅಥವಾ ಡಿಸ್ಪ್ಲೇ ಮೇಲೆ ಏನಾದ್ರು ವಾರಂಟಿ ಕೊಡ್ತಾರ ಅಂತ. ಅವ್ರು ನಿಮ್ಗೆ ಏನಾದ್ರು ಒಂದಿನ ಅಥವಾ ಟೂ ಡೇಸ್ ವಾರಂಟಿ ಕೊಟ್ಟರು ಸೂಪರ್ ಬರ್ತು, ದಯವಿಟ್ಟು ಪರ್ಚೇಸ್ ಮಾಡಿ. ಸಿ ಯಾವುದೇ ಒಂದು ಫೋನ್ ಆಗಿದ್ರೆ ನಿಮಗೆ ಆ ಫೋನಲ್ಲಿರೋ ಮೇನ್ ಕಾಂಪೊನೆಂಟ್ಸ್ ಏನಿದೆ ಆ ಕಾಂಪೊನೆಂಟ್ಸ್ನ ನಿಮಗೆ ಐದರಿಂದ ಹತ್ತು ನಿಮಿಷ ಚೆಕ್ ಮಾಡೋಕ್ಕಾಗಲ್ಲ. ನಿಮ್ಗೆ ಅಟ್ಲೀಸ್ಟ್ ಇಪ್ಪತ್ನಾಲ್ಕು ಗಂಟೆ ಬೇಕು ಆ ಫೋನ್ನ ಚೆಕ್ ಮಾಡೋದಕ್ಕೆ. ಮೇನ್ಲಿ ಈ ಡಿಸ್ಪ್ಲೇ ಮತ್ತು ಕ್ಯಾಮ್ರಾ ನೀವು ಚೆಕ್ ಮಾಡೋದಕ್ಕೆ minimum at least five to six hours ಅವ್ರು ಬೇಕೇ ಬೇಕು. ಸೊ ಆ ಒಂದು ವಿಚಾರದಲ್ಲಿ ತಲೆ ಇಟ್ಕೊಂಡು ನಾನು ಯಾವಾಗಲೂ ಹೇಳೋದು, ಈ ಅಂಗಡಿಗಳಲ್ಲಿ ಈ ಫೋನ್ನ ಪರ್ಚೇಸ್ ಮಾಡಿ. ಆದಷ್ಟು ಈ ಓ ಎಲ್ ಎಕ್ಸಲ್ಲಿ ಅಥವಾ ಸ್ಟ್ರೇಂಜರ್ಸ್ಗಳನ್ನ ಮೀಟ್ ಮಾಡಿ ತೊಗೊಳೋದನ್ನ ಆದಷ್ಟು ಅವಾಯ್ಡ್ ಮಾಡಿ. ಅಂಗಡಿಗಳಲ್ಲಿ ತೊಗೊಂಡಾಗ ದಯವಿಟ್ಟು ವಾರಂಟಿ ಕೇಳಿ. ನೀವೇನಾದ್ರು ವಾರಂಟಿ ಸಿಕ್ತು ಅಂದರೆ ಸೂಪರ್. ಇನ್ನು ಪರ್ಫಾರ್ಮೆನ್ಸಲ್ಲಿ ಈ ಫೋನ್ ನಿಮಗೆ A fifteen bionic five nanometer chipset ಇದೆ. ಇದು ನಿಮಗೆ ಮೂರು ವರ್ಷ ಹಳೆ ಚಿಪ್ಸೆಟ್ ಆಗಿದ್ರು two thousand twenty five super perform ಮಾಡ್ತಿದೆ. ಸಿ ಆ್ಯಪಲ್ ಡಿವೈಸ್ಗಳಲ್ಲಿ ಚಿಪ್ಸೆಟ್ಗಳ ಬಗ್ಗೆ ಮಾತಾಡೋ ಹಾಗಿದ್ರೆ ನಿಮಗೆ ಐದರಿಂದ ಆರು ವರ್ಷ ತನಕ ಎಕ್ಸ್ಟ್ರೀಮ್ಲಿ ಪರ್ಫೆಕ್ಟ್ ವರ್ಕ್ ಆಗುತ್ತೆ. ಇದರ AnTuTu benchmark scores ಎಲ್ಲ ನೋಡಿದ್ರೆ ಲೆವೆನ್ ಲ್ಯಾಕ್ಸ್ ಅಂಡ್ ಅಬೌವ್ ಇದೆ. ಆನಿಮೇಷನ್ಸ್ ಓಪನಿಂಗ್ ಅಥವಾ ಕ್ಲೋಸಿಂಗ್ ಮಾತ್ರ ಬಟ ಸ್ಮೂತ್ ಆಗಿ ವರ್ಕ್ ಆಗುತ್ತೆ. ಇದರಲ್ಲಿ ರ್ಯಾಮ್ ಬಗ್ಗೆ ಮಾತಾಡೋಹಾಗಿದ್ರೆ ನಿಮಗೆ L P D D R four X six G B RAM ಸಿಗುತ್ತೆ. ಮಲ್ಟಿ ಟಾಸ್ಕಿಂಗ್ ಎಲ್ಲ ಸೂಪರ್ಬ್. ಇನ್ನು ಸ್ಟೋರೇಜ್ ವಿಚಾರದಲ್ಲಿ ನಾಲ್ಕು ವೇರಿಯಂಟ್ ಸಿಗುತ್ತೆ ನಿಮಗೆ: one twenty eight G B, two fifty six G B, five twelve G B ಮತ್ತು ಒನ್ ಟೆರಾಬೈಟ್ ವೇರಿಯಂಟ್. ಸೊ ಯಾರೆಲ್ಲ ಗೇಮರ್ಸ್ ಇರೋ ಭಾಳ ಎಂಜಾಯ್ ಮಾಡ್ತೀರಾ, ಯಾಕಂದ್ರೆ ಈ ಫೋನಲ್ಲಿ ನಿಮಗೆ I O S eighteen update ಆದಮೇಲೆ one twenty F P S ಸಿಗುತ್ತೆ. ಸೊ ಈಗ ನಿಮಗೆ smooth plus ultra extreme option enable ಆಗಿದೆ. ಅಂದರೆ ಈ ಗೇಮ್ಗಳಲ್ಲಿ ನಿಮಗೆ ರಿಯಾಕ್ಷನ್ ಟೈಮ್ ಆಗಿರ್ಬೋದು ಅಥವಾ ಈ ಕ್ಯಾಮ್ರಾ ಮೂವ್ಮೆಂಟ್ಸ್ ಎಲ್ಲ ಆಗಿರ್ಬೋದು, ಎಲ್ಲೂ ನಿಮಗೆ ಲ್ಯಾಗ್ ಅನ್ಸೋದೇ ಇಲ್ಲ. ಇನ್ಫ್ಯಾಕ್ಟ್ ಗೈರೋಸ್ ಕೂಡ ಭಾಳ ಫಾಸ್ಟಾಗಿ ರೆಸ್ಪಾನ್ಸ್ ಮಾಡ್ತವೆ. ಸೊ ಪರ್ಫಾರ್ಮೆನ್ಸ್ ವಿಚಾರ ಮಾತಾಡೋ ಹಾಗೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಈ ಫೋನ್ನ ಆರಾಮಾಗಿ ಯೂಸ್ ಮಾಡ್ಬೋದು. ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲ, ನೆಕ್ಸ್ಟ್ ಏನಾದರೆ ಟೂ ಇಯರ್ಸ್ ಆರಾಮಾಗಿ ಯೂಸ್ ಮಾಡ್ಬೋದು. ಇನ್ನೊಂದು ಮೇನ್ ಕಾರಣ ಈ ಫೋನ್ ಸ್ಮೂತಾಗಿ ರನ್ ಆಗಬೇಕು ಅಂತಂದರೆ ಇದರ ಸಾಫ್ಟ್ವೇರ್ ಅಪ್ಡೇಟ್ಸ್. ಈ ಫೋನ್ ಲಾಂಚ್ ಆದಾಗ I O S fifteen launch ಆಯಿತು, ಈಗ I O S ಏಯ್ಟೀನಲ್ಲಿದೆ. ಸೊ ಆದರೆ ನಿಮ್ಗೆ ಇನ್ನೂ next I O S nineteen, twenty ಮತ್ತು I O S twenty one support ಕೂಡ ಇದೆ. ಈ I O S eighteen ಜೊತೆ ಭಾಳ ಒಳ್ಳೊಳ್ಳೆ ಕ್ರೇಜಿ ಫೀಚರ್ಸ್ ಕೂಡ ಬಂತು. ನೀವು ಈ ಫೋನ್ಗಳಲ್ಲಿ ಈಗ ಕಾಲ್ ರೆಕಾರ್ಡಿಂಗ್ ಮಾಡ್ಬೋದು, ಆ್ಯಪ್ಸ್ನ ಫೇಸ್ ಐಡಿ ಲಾಕ್ ಮಾಡ್ಬೋದು, ಹೋಮ್ ಸ್ಕ್ರೀನು ಭಾಳಷ್ಟು ಕಸ್ಟಮೈಸ್ ಮಾಡ್ಬೋದು. ಸೊ ಓ ಎಸ್ ಮತ್ತು ಯು ಐ ಬಗ್ಗೆ ಮಾತಾಡೋಗಿದ್ರೆ ಎರಡು ಸಾವಿರದ ಇಪ್ಪತ್ತೈದರ ನೆಕ್ಸ್ಟ್ ತ್ರೀ ಇಯರ್ಸ್ ತನಕ ಯೋಚನೆ ಮಾಡೋ ಅವಶ್ಯಕತೆಯೇ ಇಲ್ಲ. ನೆಕ್ಸ್ಟ್ ಇಂಪಾರ್ಟೆಂಟ್ ಕಾಂಪೊನೆಂಟ್ ಬರೋಣ, ಅದು ಕ್ಯಾಮ್ರಾ. ಈ ಫೋನಲ್ಲಿ ಬ್ಯಾಕಲ್ಲಿ ನಿಮಗೆ ಟ್ರಿಪಲ್ ಕ್ಯಾಮ್ರಾ ಸೆಟಪ್ ಸಿಗುತ್ತೆ. Twelve mega pixel primary lens ಆಗಿರುತ್ತೆ, twelve mega pixel ultra wide lens ಆಗಿರುತ್ತೆ ಮತ್ತು twelve mega pixel dedicated telephoto lens ಆಗಿರುತ್ತೆ. ಇದರಲ್ಲಿ ನಿಮಗೆ ತ್ರೀ ಡಿ ಲೈಡಾರ್ ಸೆನ್ಸರ್ ಕೂಡ ಇದೆ. Especially three D LiDAR sensors ಬಂದ್ಬಿಟ್ಟು ಈ ಎ ಆರ್ ಗೇಮಿಂಗ್ ಸಪೋರ್ಟ್ ಮಾಡುತ್ತೆ. ಈ ಫೋನಲ್ಲಿ ನಿಮಗೆ ನಾರ್ಮಲ್ ಫೋಟೋಗ್ರಫಿ ಬಂದ್ಬಿಟ್ಟು ಅಲ್ಟಿಮೇಟ್ ಡೀಟೇಲ್ಸ್ ಕೊಡುತ್ತೆ, ಡೈನಾಮಿಕ್ ರೇಂಜು ಅಲ್ಟಿಮೇಟ್ ಇದೆ. ಈ ಸ್ಕಿನ್ ಟೋನ್ಸ್ ಭಾಳ ಪರ್ಫೆಕ್ಟಾಗಿ ಮ್ಯಾಚ್ ಮಾಡುತ್ತೆ. ಈ ಡೈರೆಕ್ಟಾಗಿ ಸನ್ಲೈಟ್ ಮುಂದೆ ನೀವೇನೋ ಫೋಟೋಸ್ನ ಕ್ಯಾಪ್ಚರ್ ಮಾಡಿದಾಗ ಈ quality of light management super match ಮಾಡಿದ್ದಾರೆ. ಅಂದರೆ ಈ ಸಬ್ಜೆಕ್ಟ್ ನಿಮ್ಮ ಕ್ಯಾಮ್ರಾ ಮುಂದೆ ಇರುತ್ತೆ, ಅದು ಡಾರ್ಕಾಗಿ ಕಾಣಲ್ಲ. ಈ ಲೈಟ್ ಮ್ಯಾನೇಜ್ಮೆಂಟ್ನ ಭಾಳ ಬ್ಯಾಲೆನ್ಸ್ಡ್ ಆಗಿ ಮಾಡಿದ್ದಾರೆ. ಈ ಫೋನ್ ನೀವು ರಾ ಫೋಟೋಸ್ನ ಕ್ಯಾಪ್ಚರ್ ಮಾಡ್ಬೋದು. ಈ ರಾ ಫೋಟೋಸ್ ಯಾರಿಗೆ ಹೆಲ್ಪ್ ಆಗುತ್ತೆ ಅಂದರೆ ಎಸ್ಪೆಷಲಿ ಈ ಪ್ರೊಫೆಷನಲ್ ಫೋಟೋಗ್ರಾಫರ್ಸ್ಗೆ ಹೆಲ್ಪ್ ಆಗುತ್ತೆ. ಯಾಕಂದರೆ ಈ ಫೋಟೋಸ್ನ ನೀವು ಕ್ಯಾಪ್ಚರ್ ಮಾಡಾದ್ಮೇಲೆ ಪ್ರೋ ಲೆವೆಲ್ಗೆ ಎಡಿಟ್ ಮಾಡ್ಬೋದು. ಸೊ ಈ ಪ್ರೈಮರಿ ಕ್ಯಾಮ್ರಾ ನಿಮಗೆ ಒನ್ ಎಕ್ಸ್, ಟೂ ಎಕ್ಸ್ ಮತ್ತು ತ್ರೀ ಎಕ್ಸ್ ಕೂಡ ಫೋಟೋಸ್ ಕ್ಯಾಪ್ಚರ್ ಮಾಡ್ಬೋದು. ಫೋಟೋ ಕ್ವಾಲಿಟಿ ಅಲ್ಟಿಮೇಟ್ ಬರುತ್ತೆ. ಲೋ ಲೈಟ್ ಫೋಟೋಗ್ರಫಿ ಭಾಳ ಬ್ಯಾಲೆನ್ಸ್ಡ್ ಆಗಿದೆ. ಪೋರ್ಟ್ರೇಟ್ ಮೋಡ್ ಫೋಟೋಗ್ರಫಿ ಅಂತೂ ನೆಕ್ಸ್ಟ್ ಲೆವೆಲ್. ಯಾಕಂದರೆ ಇದರಲ್ಲಿ ನಿಮಗೆ ತ್ರೀ ಎಕ್ಸ್ ಆಪ್ಟಿಕಲ್ ಝೂಮ್ ಬರುತ್ತೆ. ಆ ಪಿಕ್ಚರ್ ಕ್ವಾಲಿಟಿ ನಿಮ್ಗೆ almost D S L R level ಸಿಗುತ್ತೆ. ಆ ಫೋಟೋಗಳಲ್ಲಿ ನಿಮಗೆ ಎಡ್ಜ್ ಡಿಟೆಕ್ಷನ್ ಆಗಿರಲಿ ಅಥವಾ ಬ್ಯಾಕ್ಗ್ರೌಂಡ್ ಬ್ಲರ್ ಆಗಿರಲಿ ನೆಕ್ಸ್ಟ್ ಲೆವೆಲ್ ಕಾಣ್ತವೆ. ಸೊ ನೆಕ್ಸ್ಟ್ ಅಲ್ಟ್ರಾ ವೈಡ್ ಲೆನ್ಸಲ್ಲಿ ನಿಮಗೆ ಕಲರ್ಸ್ ಭಾಳ ವೈಬ್ರೆಂಟಾಗಿ ಕಾಣುತ್ತೆ, ಪಿಕ್ಚರ್ ಕ್ವಾಲಿಟಿ ಭಾಳ ಶಾರ್ಪಾಗೂ ಕಾಣುತ್ತೆ. ಜೊತೆಗೆ ಈ ಡೈನಾಮಿಕ್ ರೇಂಜ್ ಏನಿದೆ ಅದು ಸೂಪರ್ ಆಗಿದೆ. ಫೀಲ್ಡ್ ಆಫ್ ವ್ಯೂ ಅದು ಸಖತ್ ವೈಡ್ ಆಗಿದೆ. ಸೊ ಫೋಟೋಗ್ರಫಿನ ನೀವೇನಾದ್ರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತರ್ಟೀನ್ ಪ್ರೋ ಚೆನ್ನಾಗಿ ಬರುತ್ತೆ ಅಂತ ಕೇಳಿದ್ರೆ, ಅಗೈನ್ ಫೋರ್ಟೀನ್, ಫಿಫ್ಟೀನ್, ಸಿಕ್ಸ್ಟೀನಲ್ಲಿ ನಿಮಗೆ ಈ ಟೆಲಿಫೋಟೋ ಲೆನ್ಸಸ್ ಇಲ್ಲ. ಫಿಫ್ಟೀನ್ ಮತ್ತು ಸಿಕ್ಸ್ಟೀನ್ ನೀವು ನೋಡಿದ್ರೆ ಟೂ ಎಕ್ಸ್ ಡಿಜಿಟಲ್ ಝೂಮ್ ಇದೆ, ಬಟ್ ಇದರಲ್ಲಿ ನಿಮಗೆ ಟೆಲಿಫೋಟೋ ಲೆನ್ಸ್ ಇದೆ, ತ್ರೀ ಎಕ್ಸ್ ಆಪ್ಟಿಕಲ್ ಝೂಮ್ ಕೂಡ ಯೂಸ್ ಮಾಡ್ಬೋದು. ಸೊ ಫೋಟೋಗ್ರಫಿಗೆ ನೋ ಡೌಟ್ ಇವತ್ತಿಗೂ ಫೋರ್ಟೀನ್ಗೆ, ಫಿಫ್ಟೀನ್ಗೆ ಸಿಕ್ಸ್ಟೀನ್ ಕಂಪೇರ್ ಮಾಡೋಕೆ ಹೋದರೆ the best camera. So next videos. So next ಈ ಕ್ಯಾಮ್ರಾದಲ್ಲಿ ವಿಡಿಯೋ ಬಂದ್ಬಿಟ್ಟು four K at sixty F P S shoot ಆಗುತ್ತೆ. ಸೊ ಈ ವಿಡಿಯೋ ಕ್ವಾಲಿಟಿಗಳು ನಿಮಗೆ ಡೀಟೇಲ್ಸ್ ಆಗಲಿ ಡೈನಾಮಿಕ್ ರೇಂಜ್ ಎಲ್ಲ ಸೂಪರ್ ಆಗಿದೆ. ಫೋಕಸ್ ಕೂಡ ತುಂಬ ಫಾಸ್ಟಾಗಿ ರೆಸ್ಪಾಂಡ್ ಮಾಡುತ್ತೆ. ಇನ್ನು ಸ್ಟೆಬಿಲೈಸೇಷನ್ ಬಗ್ಗೆ ಮಾತಾಡೋ ಹಾಗಿಲ್ಲ, ಸೂಪರ್ ಸ್ಟೆಬಿಲೈಸ್ ಆಗುತ್ತೆ. ಈ ಸಿನಿಮ್ಯಾಟಿಕ್ ಮೋಡಲ್ಲಿ ಮಾತ್ರ ಈ ವಿಡಿಯೋಗಳಲ್ಲಿ ಶೂಟ್ ಮಾಡಬೇಕಾದ್ರೆ ನಿಮಗೆ four K at thirty F P S shoot ಮಾಡೋಕ್ಕಿಂತ ಈ thousand eighty at thirty F P S shoot ಮಾಡಿದಾಗ ಕ್ವಾಲಿಟಿ ಅಲ್ಟಿಮೇಟ್ ಇದೆ. See four K thirty F P S ಚೆನ್ನಾಗೇ ಬರುತ್ತೆ, ಬಟ್ ತೌಸಂಡ್ ಏಯ್ಟಿ ಜೊತೆ ಕಂಪೇರ್ ಮಾಡಿ ನೋಡಿದಾಗ ಈ thousand eighty P at thirty F P S shoot ಮಾಡಿರೋ ವೀಡಿಯೋಗಳು ಸ್ವಲ್ಪ ನೆಕ್ಸ್ಟ್ ಲೆವೆಲ್ ಕಾಣುತ್ತೆ. ಇನ್ನು ಸಿನಿಮ್ಯಾಟಿಕ್ ವೀಡಿಯೋಸಲ್ಲೂ ನಿಮಗೆ ತ್ರೀ ಎಕ್ಸ್ ಝೂಮ್ ಇರೋದ್ರಿಂದ ನಿಮಗೆ ಡೆಪ್ತ್ ಎಫೆಕ್ಟು ಸೂಪರಾಗಿ ಕಾಣುತ್ತೆ. ಎಸ್ಪೆಷಲಿ ನೀವೇನೋ ವ್ಲಾಗರ್ ಆಗಿದ್ರೆ ಈ ಫೋನಲ್ಲಿರೋ ಅಲ್ಟ್ರಾ ವೈಡ್ ಕ್ಯಾಮ್ರಾ ನೀವೇನಾದ್ರು ಶೂಟ್ ಮಾಡಿದ್ರೆ four K at sixty F P shoot ಆಗುತ್ತೆ. ಸೊ ಅಗೈನ್ ಡೀಟೇಲ್ಸ್ ಮತ್ತು ಡೈನಾಮಿಕ್ ರೇಂಜು ಈ ವಿಡಿಯೋಗಳು ಶೂಟ್ ಮಾಡಿದಾಗ ಸೂಪರ್ ಪರ್ಫಾರ್ಮ್ ಮಾಡುತ್ತೆ. ನೆಕ್ಸ್ಟ್ ಇನ್ನು ಫ್ರಂಟ್ ಕ್ಯಾಮ್ರಾ. ಈ ಫ್ರಂಟ್ ಕ್ಯಾಮ್ರಾ ಬಿಟ್ಟು twelve mega pixel front camera ಆಗಿರುತ್ತೆ. ಇದ್ರಲ್ಲಿ ತೆಗೆದಿರೋಂಥ ಫೋಟೋಸ್ಗಳಲ್ಲಿ ನೀವು ಸ್ಕಿನ್ ಟೋನ್ ನೋಡಿದಾಗ ಪರ್ಫೆಕ್ಟ್ ಆಗಿದೆ. ಇನ್ನು ಪೋರ್ಟ್ರೇಟ್ ಮೋಡಲ್ಲೂ ನಿಮಗೆ ಬ್ಯಾಕ್ಗ್ರೌಂಡ್ ಡೆಪ್ತು ತುಂಬ ಚೆನ್ನಾಗಿ ಬರುತ್ತೆ. ಆನ್ ಫ್ರಂಟ್ ಕ್ಯಾಮ್ರಾ ವಿಡಿಯೋಗಳು ನಿಮಗೆ four K at sixty F P S record ಮಾಡ್ಬೋದು. ಇದರಲ್ಲೂ ನಿಮಗೆ ಒಳ್ಳೆ ಸ್ಟೆಬಿಲೈಸೇಷನ್ ಇದೆ, ಜೊತೆಗೆ ಕ್ವಾಲಿಟಿ ಕೂಡ ಭಾಳ ಅಲ್ಟಿಮೇಟ್ ಇದೆ. ಸೊ ಎಸ್ಪೆಷಲಿ ಯಾರೆಲ್ಲ ಈ ಫ್ರಂಟ್ ಕ್ಯಾಮ್ರಾ ಯೂಸ್ ಮಾಡ್ಕೊಂಡು ರೀಲ್ಸ್ಗಳು ಮಾಡ್ತಾರೋ ಅವರೆಲ್ಲ thousand eighty at thirty F P S shoot ಮಾಡ್ಬೋದು. ಆ ಕ್ವಾಲಿಟಿ ನಿಮಗೆ ವಿಡಿಯೋ ತುಂಬ ಚೆನ್ನಾಗಿ ಕಾಣುತ್ತೆ. So overall thirteen Pro two thousand twenty five ಅಲ್ಲಿ ಕ್ಯಾಮ್ರಾ ವಿಚಾರಕ್ಕೆ ಬಂದಾಗ ಈ ಐಫೋನ್ ಸಿಕ್ಸ್ಟೀನ್ ಕ್ಯಾಮ್ರಾ ಜೊತೆ ನೀವು ಕಂಪೇರ್ ಮಾಡಿ ನೋಡಿದಾಗ ಅದರಲ್ಲಿರೋ ಪೋರ್ಟ್ರೇಟ್ ಮೋಡಲ್ ತೆಗೆದಿರೋಂಥ ವಿಡಿಯೋ ಆಗಲಿ ಫೋಟೋ ಆಗಿರಲಿ ಅಥವಾ ಇದರಲ್ಲಿರೋ ಪೋರ್ಟ್ರೇಟ್ ಮೋಡಲ್ ಫೋಟೋ ಆಗಲಿ ವಿಡಿಯೋ ಆಗಿರಲಿ, ಈ ಫೋನಲ್ಲಿ ನಿಮಗೆ ಟೆಲಿಫೋಟೋ ಲೆನ್ಸ್ ಇರೋದ್ರಿಂದ ಈ ಬ್ಯಾಕ್ಗ್ರೌಂಡ್ ಡೆಪ್ತ್ ಆಗಿರಲಿ ಅಥವಾ ಎಡ್ಜ್ ಡಿಟೆಕ್ಷನ್ ಆಗಿರಲಿ ತರ್ಟೀನ್ ಪ್ರೋಲಿ ತುಂಬ ಚೆನ್ನಾಗಿ ಕಾಣುತ್ತೆ. ಎಸ್ಪೆಷಲಿ ಕ್ಯಾಮ್ರಾಗಳನ್ನ ನಾವು ಅದನ್ನು ಜಾಸ್ತಿ ಯೂಸ್ ಮಾಡೋದ್ರಿಂದ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲೂ ಈ ಫೋನ್ ಕ್ಯಾಮ್ರಾಗಳು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. So overall iPhone thirteen Pro ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಸ್ಪೆಷಲಿ ಈ ಡಿಸ್ಪ್ಲೇ ವಿಚಾರಕ್ಕೆ ಬಂದಾಗ one twenty hertz refresh rate super. Camera ವಿಚಾರ ಬಂದಾಗ three X optical zoom super. Performance ವಿಚಾರ ಬಂದಾಗ gamers especially one twenty F P S super. Build quality design ಬಗ್ಗೆ ಮಾತಾಡಬೇಕಾದ್ರೆ ಎಕ್ಸ್ಟ್ರೀಮ್ಲಿ ಸೂಪರ್. ಯಾಕಂದರೆ ಇವತ್ತಿಗೂ sixteen Pro almost the same ಡಿಸೈನೇ. So ಇನ್ನು ಬ್ಯಾಟ್ರಿ ವಿಚಾರ ಬರಬೇಕಾದ್ರೆ ಅದನ್ನು ನೀವು ಚೆಕ್ ಮಾಡಿಬಿಟ್ಟು ತಗೊಳ್ಳಿ. ಯಾಕಂದರೆ ಸೆಕೆಂಡ್ ಹ್ಯಾಂಡ್ ಫೋನ್ಗಳಲ್ಲಿ ಬ್ಯಾಟ್ರಿಗಳು ಭಾಳ ಇಂಪಾರ್ಟೆಂಟ್. ಅದೊಂದು ಸರಿ ಚೇಂಜ್ ಮಾಡಿರ್ತಾರೆ, ಅದನ್ನು ಚೆಕ್ ಮಾಡೋ ರೀತಿ ನಾನು ನಾವೇ ಹೇಳಿದ್ದೆ, ಅದನ್ನು ಫಾಲೋ ಮಾಡಿ ನೋಡಿ. ಇಲ್ಲ ನಾನು ಅದೊಂದು ಕಾಂಪೊನೆಂಟ್ ಚೇಂಜ್ ಮಾಡ್ಕೊತೀನಿ ಅನ್ನೋದಾದರೆ ಈ ಬ್ಯಾಟ್ರಿ ಪ್ರೈಸು ಆ್ಯಪಲ್ ಸರ್ವಿಸ್ ಸೆಂಟ್ರಲ್ಲಿ ನಿಮಗೆ ಎಂಟು ಸಾವಿರದ ಎಂಟುನೂರು ರೂಪಾಯಿ ಸಿಗುತ್ತೆ. ಸೊ ಯಾವೆಲ್ಲ ಫೋನ್ ಬ್ಯಾಟ್ರಿ ಹೆಲ್ತ್ ನಿಮಗೆ ಬಿಲೋ ಟು ಏಯ್ಟಿ ಪರ್ಸೆಂಟ್ ಸಿಕ್ಕಿದ್ರೆ ಈ ಪ್ರೈಸ್ನ ಮೈನಸ್ ಮಾಡಿ ತಗೊಳ್ಳಿ, it is really worth. So ಈ ಫೋನು ಸೆಕೆಂಡ್ ಹ್ಯಾಂಡ್ ಮಾರ್ಕೆಟಲ್ಲಿ ಎಷ್ಟಕ್ಕೆ ತೊಗೊಬೋದು ಅಂತ ನೀವು ನನ್ನನ್ನೇ ಕೇಳಿದ್ರೆ ನಲ್ವತ್ತಾರು ಸಾವಿರಕ್ಕೆ ತೊಗೊಬೋದು. ಸೊ ಯಾವುದೇ ತರ್ಟೀನ್ ಪ್ರೋ ನಿಮಗೆ ನಲ್ವತ್ತಾರು ಸಾವಿರದ ಒಳಗಡೆ ಸಿಕ್ಕಿದ್ರೆ ಈಗ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸೂಪರ್ ವರ್ತ್. ಅಂದರೆ ಹೇಳ್ತಿರೋದು ಒನ್ ಟ್ವೆಂಟಿ ಜಿ ಬಿ ವೇರಿಯಂಟ್ಗೆ. So two fifty six G B ಅಥವಾ ಫೈವ್ ಟ್ವೆಲ್ ಜಿ ಬಿ ನಿಮಗೆ ನೆಕ್ಸ್ಟ್ ಒಂದು ಮೂರು ಸಾವಿರ ಐದು ಸಾವಿರ ಜಾಸ್ತಿ ಆಗ್ಬೋದು. ಸೊ ನಲ್ವತ್ತಾರು ಸಾವಿರಕ್ಕೆ ಈ ಫೋನ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಕ್ಸ್ಟ್ರೀಮ್ಲಿ ವರ್ತು, ದಯವಿಟ್ಟು ಪರ್ಚೇಸ್ ಮಾಡಿ. ಸೊ ಈ ವಿಡಿಯೋಲ್ಲಿ ನಿಮಗೆ iPhone thirteen Pro ಅಂದರೆ ಮೂರು ವರ್ಷ ಹಳೆಯ ಫೋನು ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಜವಾಗ್ಲೂ ವರ್ತ್ ಇದೆಯಾ ಅನ್ನೋ ವಿಡಿಯೋ ಆಗಿತ್ತು. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿತ್ತು ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ಸಲ್ಲಿ ಹಾಕಿ, ಮರೀದೆ ಸಬ್ಸ್ಕ್ರೈಬ್ ಆಗಿ, ಆದಷ್ಟು ವಿಡಿಯೋನ ಶೇರ್ ಕೂಡ ಮಾಡಿ. ನಾನು ನಿಮ್ಮ ಜಗದೀಶ್, Tech Gadgets in Kannada. ಧನ್ಯವಾದಗಳು.